ನಿಮ್ಮ ಹೆಸರು ಫಸ್ಟ್ ಹೇಳಿ
ಯಾಕಂದ್ರೆ ಯಾಕೆ ಹೇಳ್ಬೇಕು ಅಂದ್ರೆ ನಿಮ್ಮಂತವ್ರು ಬೇಕಾದ ಜನ ಇರ್ತಾರೆ, ಅವ್ರಿಗೂ ಗೊತ್ತಾಗಬೇಕು ಇವೆಲ್ಲ.
ಮೇಡಮ್. ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಏನು ಹೇಳಿ.
ಅಲ್ಲೂ ಅದೇ ಹೇಳ್ತಾ ಇದ್ದೀನಿ ಸರ್, ಅಲ್ಲೂ ಅದೇ ಹೊಯ್ಕೊಂಡಿದ್ದೀನಿ.
ಹಾ, ನಿಮ್ಮ ಹೆಸರು ಹೇಳಿ ಮೇಡಮ್.
ನಿಮ್ಮ ಹೆಸರು ಹೇಳಿ.
ಇವ ನನ್ನ ಹೆಸರು ಅಶ್ವಿನಿ ಅಂತ. ನಾನು ಎಂಟು ವರ್ಷದಿಂದ ನಮಗೆ ರೇಷನ್ ಕಾರ್ಡ್ ಇಲ್ಲ. ನಮ್ಮ ಮನೇಲಿ ಫ್ಯಾಮಿಲಿ ಇದೆ ಅಂದ್ರೂ ನಮ್ಗೆ ರೇಷನ್ ಕಾರ್ಡ್ ಇಲ್ಲ, ರೇಷನ್ ಸೌಲಭ್ಯ ಇಲ್ಲ. ಸೊ ಜಾಬ್ ಅಂತೂ ಮೊದ್ಲೇ ಇಲ್ಲ. ಜಾಬ್ಗೂ ಓಡಾಡಿ ಓಡಾಡಿ ಸುಮ್ಮನಾಗಿದ್ದೀವಿ. ಮನೇಲಿ ದುಡಿಯೋರು ಯಾರು ಇಲ್ಲ, ನಮ್ಮ ತಂದೆ ತಾಯಿ ಕೂಡ ಇರ್ಲಿಲ್ಲ. ರೇಷನ್ ಕಾರ್ಡ್ಗೆ ಎಂಟು ವರ್ಷದಿಂದ ಅರ್ಜಿ ಕೊಟ್ಟಿದ್ದೀವಿ, ರೇಷನ್ ಕಾರ್ಡ್ ಬರಲೇ ಇಲ್ಲ. ಅನಿವಾರ್ಯತೆಗೆ ನಾವು ಅಕ್ಕನ ಕಾರ್ಡ್ ಅಲ್ಲಿ ಸೇರ್ಪಡೆ ಆಗಿದ್ದೀವಿ. ಅಕ್ಕನ ಕಾರ್ಡ್ ಅಲ್ಲಿ ಸೇರ್ಪಡೆ ಆಗಿದ್ದೀವಿ. ಅಕ್ಕ ವಲಸೆ ಹೋಗಿದ್ದಾರೆ, ಅವರು ಬೇರೆ ಸ್ಟೇ ಮಾಡಿದ್ದಾರೆ, ಬೇರೆ ಕಡೆ ಸ್ಟೇ ಮಾಡಿದ್ದಾರೆ ಫ್ಯಾಮಿಲಿ ಸಮೇತ. ನಮ್ಗೆ ನಮ್ಗೆ ರೇಷನ್ ಪ್ರಾಬ್ಲಮ್ ಆಗಿರೋದ್ರಿಂದ ಡಿವೈಡ್ಗೆ ಎರಡೂವರೆ ವರ್ಷದಿಂದ ಕೊಟ್ಟಿದ್ದೇವೆ. ಎರಡೂವರೆ ವರ್ಷದಿಂದ ನಮ್ಗೆ ಯಾವ ಸೌಲಭ್ಯನೂ ಬಂದಿಲ್ಲ. ಇವಾಗ ಕೆ ಆರ್ ಎಸ್ ಪಕ್ಷದವ್ರು ಕಾಲ್ ಮಾಡಿದ್ದಾರೆ ಅಂತ ಇವರು ಡಿಲೀಟ್ ಮಾಡಿದ್ದಾರೆ.
ಹಾ.
ಕೆ ಆರ್ ಎಸ್ ಪಕ್ಷದವ್ರು ಕಾಲ್ ಮಾಡಿದ್ದಕ್ಕೆ ಡಿಲೀಟ್ ಮಾಡಿದ್ದಾರೆ, ಕಾಲ್ ಮಾಡಿ ಹೇಳಿರೋದಕ್ಕೆ. ಸೊ ಅದನ್ನ ಎರಡು ವರ್ಷದ ಹಿಂದೆ ಇವರು ಡಿಲೀಟ್ ಮಾಡಿದ್ರೆ ನಮ್ಗೆ ಎರಡೂವರೆ ವರ್ಷದ ಸೌಲಭ್ಯ ದಕ್ತಾ ಇತ್ತು ತಾನೇ ಕಾನೂನಿಂದ.
ಇಲ್ಲ ಅಂದ್ರೆ ಇಲ್ಲ. ಹೌದು
ಇವಾಗ ಎಲ್ಲಾ ತರದ ಸರ್ಕಾರದಿಂದ ಎಷ್ಟೊಂದು ಸೌಲಭ್ಯ ಬರ್ತಾ ಇದೆ, ಎಲ್ಲರೂ ತಗೋತಿದ್ದಾರೆ ಎಲ್ಲಾ ಸೌಲಭ್ಯನು. ಸೊ ನಮ್ಗೆ ಇವ್ರು ಡಿಲೀಟ್ ಮಾಡದೇ ಇರೋ ಕಾರಣದಿಂದ ನಮ್ಗೆ ಯಾವ ಸೌಲಭ್ಯನೂ ದಕ್ಕಿಲ್ಲ.
ಹೌದೌದು.
ಸೊ ಸರ್ಕಾರ ಈ ಎರಡೂವರೆ ವರ್ಷ ಬಡವರಿಗೆ ಉಪವಾಸ ಇರ್ರಿ ಅಂತ ಹೇಳುತ್ತಾ?
ಈಗ ಹೇಳ್ತೀನಿ ಬಿಡಪ್ಪ, ನನ್ಗೆ ಗೊತ್ತಾಯ್ತು. ಇಲ್ಲ.